ಸ್ಥಳೀಯ ಮನೆಯಂಗಳಕ್ಕೆ ನುಗ್ಗಿದ ಮಣ್ಣು ಮಿಶ್ರಿತ ಮಳೆ ನೀರು. ರಾತ್ರಿ ಸುರಿದ ಮಳೆಗೆ ಹೈರಾಣಾದ ಕಾವೂರು ಕಟ್ಟೆ ನಿವಾಸಿಗಳು. ಇನ್ನು ಸ್ಥಳೀಯ ನಿಕಟ ಕಾರ್ಪೊರೇಟರ್ ಕಣ್ಣ ಮುಂದೆ ಸಮಸ್ಯೆಯಾದ್ರೂ ಕೈಕಟ್ಟಿ ಕುಳಿತ ಮನಪ ಸದಸ್ಯೆ. ಈ ಬಗೆಗಿನ ವರದಿಯೊಂದು ಇಲ್ಲಿದೆ.
ನಿನ್ನೆ ರಾತ್ರಿ ಸುರಿದ ಜಡಿ ಮಳೆ ನಗರದ ಕಾವೂರು ಕಟ್ಟೆ ಪರಿಸರದ ನಿವಾಸಿಗಳ ನಿದ್ದೆಗೆಡಿಸಿದೆ. ಈ ಭಾಗದಲ್ಲಿ ಕಳೆದ ಐದು ವರ್ಷಗಳಿಂದ ಮುಖ್ಯ ರಸ್ತೆಯ ಮಳೆ ನೀರು ತಗ್ಗು ಪ್ರದೇಶಗಳಿಗೆ ಹರಿಯುತ್ತಿದ್ದು, ಇದಕ್ಕಾಗಿ ಸಮರ್ಪಕ ಯೋಜನೆ ರೂಪಿಸುವಂತೆ ಮನಪಾ ಇಲಾಖೆ ಮತ್ತು ಸದಸ್ಯರಿಗೆ ಮನವಿ ನೀಡಲಾಗಿತ್ತು. ಆದರೆ ನಿನ್ನೆ ರಾತ್ರಿ ಸುರಿದ ಭಾರೀ ಮಳೆಗೆ ರಸ್ತೆಯ ಮೇಲ್ಭಾಗದ ಮಳೆ ನೀರು ನೇರವಾಗಿ ಖಾಸಗಿ ಜಮೀನಿನ ಮೂಲಕ ಹರಿದು ಜಮೀನಿನ ಮಣ್ಣು ಮಿಶ್ರಿತ ನೀರು ಸ್ಥಳೀಯ ನಿವಾಸಿಗಳ ಮನೆಯಂಗಳ ಮತ್ತು ರಸ್ತೆಯಲ್ಲಿ ಶೇಖರಣೆಗೊಂಡಿದೆ. ಸ್ಥಳೀಯ ನಿವಾಸಿಗಳು ಇದರಿಂದ ಹೈರಾಣಾಗಿ ಹೋಗಿದ್ದಾರೆ. ಇನ್ನು ಈ ಭಾಗದ ಸಮಸ್ಯೆ ಬಗ್ಗೆ ಅನೇಕ ಬಾರಿ ಇಲಾಖೆ ಗಮನಕ್ಕೂ ತರಲಾಗಿದೆ. ಇತ್ತ ತಿರುಗಿ ನೋಡದ ಕಾರಣ ನಿನ್ನೆ ರಾತ್ರಿ ಸ್ಥಳೀಯರೊಬ್ಬರ ಮನೆ ಆವರಣೆ ಗೋಡೆ ಕುಸಿದಿದ್ದು, ಈ ಭಾಗದಲ್ಲಿ ಮನೆಯಿಂದ ಜನರು ಹೊರಬರದ ಪರಿಸ್ಥಿತಿ ಎದುರಾಗಿದೆ ಎನ್ನುತ್ತಾರೆ ಸ್ಥಳೀಯ ನಿವಾಸಿ ಶಿಲ್ಪಾ.
ನಿನ್ನೆ ಮ- ಜೋರು ಮಳೆ ಬಂತಲ್ಲ ರಾತ್ರಿ ಎಲ್ಲ, ಆ ಟೈಮಿಗೆ ಇಲ್ಲಿಂದ ಈ ಖಾಲಿ ಜಾಗ ಉಂಟು, ಆ ಜಾಗದಿಂದ ಎಲ್ಲ ಮಣ್ಣು ಕೊಚ್ಚಿಕೊಂಡು ಬಂದಿದೆ. ಅದೆಲ್ಲ ನಮ್ಮ ಮನೆ ಅಂಗಳಕ್ಕೆ, ರೋಡ್ ಫುಲ್ಲಿ ಅಲ್ಲಿ ತನಕ ಹೋಗಿದೆ. ಅಲ್ಲಿ ಸಹ ನೀರು ಫುಲ್ಲು ಇದ ಓವರ್ಫ್ಲೋ ಆಗಿ ಅಲ್ಲಿ ಅವರ ಕಂಪೌಂಡ್ ವಾಲ್ ಸಹ ಬಿದ್ದಿದೆ. ನಮಗೆ ಇದರಿಂದ ತುಂಬ ತೊಂದರೆ ಆಯಿತು ಸರ್. ರಾತ್ರಿ ಅವರ ಅಡಿಗೆ ಕೋಣೆಗೆ ಸಹ ನೀರು ನುಗ್ಲಿಕ್ಕೆ ಆಗಿತ್ತು. ಸ್ವಲ್ಪ ಅದರಲ್ಲಿ ಅದು ಇದಾಯ್ತು, ಅಂದರೆ ಮಳೆ ಸ್ವಲ್ಪ ಇದಾಯ್ತಲ್ಲ, ನಿಲ್ ನಿಂತಿತ್ತಲ್ಲ, ಇಲ್ಲದಿದ್ದರೆ ಮನೆ ಒಳಗೆ ಸಹ ನೀರು ನುಗ್ತಿತ್ತು. ಯಾಕಂದರೆ ಎಲ್ಲ ಮಣ್ಣು ಬಂದು ಇಲ್ಲಿ ರೋಡಲ್ಲಿ ನಿಂತಿದೆ. ಮತ್ತು ಇಲ್ಲಿ ಒಂದು ಸಣ್ಣ ಚರಂಡಿ ಸಹ ಉಂಟು, ಅದರ ಒಳಗೆ ಸಹ ಮಣ್ಣು ತುಂಬಿಕೊಂಡಿದೆ. ಹಾಗೆ ನೀರು ಹೋಗಲಿಕ್ಕೆ ಜಾಗ ಇಲ್ಲದೆ ಅದೆಲ್ಲ ನಮ್ಮ ಮನೆ ಆವರಣಕ್ಕೆ ನುಗ್ಗಿದೆ. ಇಲ್ಲಿ ಲಾಸ್ಟ್ ಇಯರ್ ಸಹ ಆಗಿದೆ. ಆಗ ನಾವು ನಮ್ಮ ಕಾರ್ಪೊರೇಟರಿಗೆ ಮನವಿಯನ್ನು ಸಹ ಸಲ್ಲಿಸಿದ್ದೇವೆ, ಚರಂಡಿ ವ್ಯವಸ್ಥೆ ಮಾಡಿ. ಅಲ್ಲಿ ಆ, ಒಪ್- ಈ ರೋಡಿದು opposite side police station, Kavoor police station opposite side ಒಂದು petrol bunk, H P petrol bunk ಎಲ್ಲ ಉಂಟು. ಆ ಸೈಡಲ್ಲಿ ಒಂದು ಚರಂಡಿ ವ್ಯವಸ್ಥೆ ಮಾಡಿಕೊಡಿ ಅಂತ ನಾವು ತುಂಬ ಮನವಿಯನ್ನು ಮಾಡಿದ್ದೇವೆ. ಬಟ್ ಅವರು ಎಂತ ಸರಿಯಾಗಿ ಅದಕ್ಕೆ ಸ್ಪಂದಿಸಿಲ್ಲ.
ಇನ್ನು ಈ ಭಾಗದಲ್ಲಿ ಜನರ ಈ ಸಮಸ್ಯೆಯ ಬಗ್ಗೆ ಈಗಾಗಲೇ ಅನೇಕ ಬಾರಿ ಸ್ಥಳೀಯ ಮನಪಾ ಸದಸ್ಯ ಅಧಿಕಾರಿಗಳ ಗಮನಕ್ಕೆ ತರಲಾಗಿತ್ತು. ಆದರೆ ಸಮಸ್ಯೆಯ ಗೋಜಿಗೆ ಹೋಗದ ಈಗಿನ ನಿಕಟ ಪೂರ್ವ ಮನಪಾ ಸದಸ್ಯೆ ಮಾತ್ರ ಐದು ವರ್ಷಗಳಿಂದ ಐದು ಲಕ್ಷ ವೆಚ್ಚದಲ್ಲಿ ಕಾಮಗಾರಿ ಆಗಲಿದೆ ಎಂದು ಹೇಳಿದ್ದೇ ಹೊರತು ಯಾವುದೇ ಅಭಿವೃದ್ಧಿ ಕಾಮಗಾರಿ ತಮ್ಮಿಂದ ಆಗಲಿಲ್ಲ. ನಿನ್ನೆ ರಾತ್ರಿ ಸುರಿದ ಮಳೆಯಿಂದ ಇಷ್ಟೆಲ್ಲ ಆದ್ರೂ ಮನಪಾ ನಿಕಟಪೂರ್ವ ಸದಸ್ಯೆ ಮಾತ್ರ ಮನೆಯಂಗಳದಲ್ಲಿ ನಿಂತು ಸ್ಥಳೀಯರ ವಿರುದ್ಧ ಮಾತನಾಡೋದು ಬಿಟ್ರೆ ಬೇರೇನೂ ಮಾಡಿಲ್ಲ ಅನ್ನುತ್ತಾರೆ ಸ್ಥಳೀಯ ನಿವಾಸಿ.
ಕಾರ್ಪೊರೇಟರ್ ಐದು ವರ್ಷದಿಂಚಿ ಪಣೊಂದು ಪಣೊಂದಿಲ್ಲ ಯಾನ್ ಅವ್ರು ಪಣೊಂದು ಹೆಲ್ಪ್ಲೇರು ಯಾನ್ ಇಜ್ಜಿ ಐನು ಐದು ಲಕ್ಷ ಐಕ್ ದೀತೆ ದೀತೆ ಅಂದು ಲಾಸ್ಟ್ ಮೂಮೆಂಟ್ಲ ಐದು ಲಕ್ಷ ಪಣೊಂದು ಎತ್ತೇರು ದೀತೆ ಅಂದು. ಅದು ನಮ್ಮ ಅವಧಿ ಮುಗಿನೇಟೆಲ್ಲ ಪಂಡಿನೆ ಬೇಲೆ ಮಂತಿನೇ ಇಜ್ಜಿ. ಅವು ಐದು ಲಕ್ಷದ ಐದು ಲಕ್ಷ ಓಲ ಅವಲೊಂತಿಗ್ರ ಒಂಜಿ ಮೂಜಿ ಲಕ್ಷದ ಒಂಜಿ ಬೇಲೆ ಮಂತಿದೇರು. ಅವಲ ಬೋರ್ತಿ ನಂಗೆ ಬೋರ್ತಿ ಲೆಕ್ಕ ಇಜ್ಜಿ, ಏರೆಗ ಮಂತಿ ಲೆಕ್ಕ ಉಂಡು.